ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ ಮುದ್ದು ಸೊಸೆ ಸೀರಿಯಲ್ ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಈಶ್ವರಿ ಶಿವರಾಮೇಗೌಡ ಜೈಲಲ್ಲಿ ಇರ್ತಾನೆ ಅಲ್ವಾ, ಆ ಫೋಟೋನ ತಗೊಂಡಿರ್ತಾಳೆ. ಇವಾಗ ಅದನ್ನು ಸುಭಾಷಗೆ ಕಳಿಸ್ಬಿಟ್ಟು, ಸುಭಾಷ ಇದನ್ನು ಇಡೀ ಊರಿಗೆ ಪ್ರಿಂಟ್ ಹಾಕ್ಬಿಟ್ಟು ಅಂಟಿಸ್ಬೇಕು, ಪ್ರತಿ ಒಬ್ಬೊಬ್ಬರು ಕೂಡ ಈ ಶಿವರಾಮೇಗೌಡ ಜೈಲಲ್ಲಿರೋ ಫೋಟೋನ ನೋಡಬೇಕು. ನೀನು ಆ ರೀತಿ ಮಾಡಿದ್ರೇ ಈ ಶಿವರಾಮೇಗೌಡ ಬಂಡವಾಳ ಏನು ಅಂತ ಜನರಿಗೆ ಗೊತ್ತಾಗೋದು. ಅದೇಗೆ ಪ್ರಚಾರ ಮಾಡಿ ಗೆಲ್ತಾನೋ ನಾನು ಕೂಡ ನೋಡ್ಬಿಡ್ತೀನಿ ಅಂತ ಈಶ್ವರಿ ಹೇಳಿದ ತಕ್ಷಣ, ಅವ ದಿಟ್ಟವಾಗ್ಲೂ ಕೂಡ ಒಳ್ಳೆ ಐಡಿಯಾನೇ ಮಾಡಿದೀಯಾ, ನೋಡ್ತಾ ಇರೋ, ನಾಳೆನೇ ಇಡೀ ಊರಲ್ಲಿ ಇದೇ ಫೋಟೋನೇ ಮಿಂಚಬೇಕು, ಆ ರೀತಿ ಅಂಟಿಸ್ಬಿಡ್ತೀನಿ, ರಾತ್ರಿ ಪೂರ್ತಿ ಅದೇ ಕೆಲಸ ಅಂತ ಹೇಳ್ಬಿಡ್ತಾನೆ. ಅದೇ ಟೈಮಿಗೆ ಈ ಕಡೆ ಮೋನಾ ಕೂಡ ಇಲ್ಲಿ ರತ್ನಗೆ ಕಾಲ್ ಮಾಡ್ತಾಳೆ.
ಅದೇ
ಚೆಲುವ ಫೋನ್ನ ತಗೊಂಡು ಬಂದ್ಬಿಟ್ಟು ಬೀಗರು ಯಾಕೋ ಕಾಲ್ ಮಾಡ್ತಾ ಇದ್ದಾರೆ ರತ್ನ, ಏನು ಅಂತ ಕೇಳು ಅಂತ ಹೇಳಿದಾಗ ಹಲೋ ಅಂತ ರತ್ನ ಹೇಳ್ತಾಳೆ.
ಬೀಗ್ರೆ
ನಾನು ಮೋನಾ ಮಾತಾಡ್ತಾ ಇದ್ದೀನಿ, ಆರಾಮಾಗಿದ್ದೀರಾ ಅಂತ ಎಲ್ಲ ವಿಚಾರಿಸಿದಾದ್ಮೇಲೆ, ಏನಿಲ್ಲ ಬೀಗ್ರೆ, ನಾವು ಶುಕ್ರವಾರ ಇಬ್ಬರು ಸೊಸೆಯರಿಗೂ ಕೂಡ ಕರಿಮಣಿ ತಾಳಿ ಶಾಸ್ತ್ರನ ಇಟ್ಕೊಂಡಿದ್ದೀವಿ, ಅದಕ್ಕೆ ನಿಮಗೂ ಕೂಡ ಒಂದು ಮಾತು ತಿಳಿಸ್ಬೇಕು ಅಂತ ಫೋನ್ ಮಾಡಿದ್ದೀನಿ ಅಂತ ಹೇಳಿದಾಗ, ಅಯ್ಯೋ ಒಳ್ಳೆ ಸುದ್ದಿನೇ ಹೇಳ್ತಾ ಇದ್ದೀರಾ ಅಂತ ರತ್ನ ಹೇಳ್ತಾಳೆ. ನೋಡಿ ನಿಮಗೆ ಯಾರ್ಯಾರು ಕರಿಬೇಕು ಅಂತ ಅನ್ಸುತ್ತೋ ಎಲ್ಲರನ್ನೂ ಕೂಡ ಕರ್ಕೊಂಡು ಆದಷ್ಟು ಬೇಗ ಬೆಳಗ್ಗೆನೆ ಬಂದ್ಬಿಡಿ ಅಂತ ಹೇಳಿದ ತಕ್ಷಣ ಸರಿ ಆಯಿತು ಬೀಗ್ರೆ ಅಂತ ರತ್ನ ಹೇಳ್ತಾಳೆ. ಹಾಗೆ ಬೀಗ್ರೆ ಒಂದು ವಿಚಾರನ ಕೇಳ್ಪಟ್ಟೆ, ಭವಾನಿನ ಗೌಡ್ರು ಕ್ಷಮಿಸ್ಬಿಟ್ಟು ಮನೆ ಕರ್ಕೊಂಡು ಬಂದಿದ್ದಾರೆ ಅಂತೆ, ಕೇಳ್ಬಿಟ್ಟು ನನಗೆ ಶಾನೆ ಖುಷಿ ಆಯಿತು ಅಂತ ಹೇಳಿದಾಗ, ಅಯ್ಯೋ ರತ್ನ, ಇದೆಲ್ಲ ನಿನ್ನ ಮಗಳು ಕಾಲ್ಗುಂದಿದ್ದಾನೆ ಆಗಿರೋದು. ನಿಜ ಹೇಳಬೇಕು ಅಂದರೆ ವಿದ್ಯೆ ಈ ಮನೆಗೆ ಕಾಲಿಟ್ಟಾಗಿದ್ದ ನಮ್ಮ ಮನೆಯಲ್ಲಿರೋ ಸಿರಿ ಸಂಪತ್ತು ಎಲ್ಲದೂ ಕೂಡ ತುಂಬಾ ದುಪ್ಪಟ್ಟಾಗಿದೆ. ಅವಳು ಈ ಮನೆ ಮುದ್ದು ಲಕ್ಷ್ಮಿ, ಅವಳಿರೋ ತನಕನೂ ಕೂಡ ಈ ಮನೆಯಲ್ಲಿ ಖುಷಿ ನೆಮ್ಮದಿ ಯಾವಾಗಲೂ ಕೂಡ ಇದೇ ರೀತಿ ತುಂಬಿ ತುಳುಕ್ತಾ ಇರುತ್ತೆ ಅಂದಾಗ, ಅಯ್ಯೋ ನೀವು ಅವಳನ್ನ ಆ ರೀತಿ ನೋಡ್ತಾ ಇದ್ದೀರಾ, ಅದಕ್ಕೆ ನಿಮ್ಮ ಕಣ್ಣಿಗೆ ಅವಳು ಆ ರೀತಿ ಕಾಣ್ತಾ ಇದ್ದಾಳೆ ಅಂದಾಗ, ಏನೇ ಆಗಲಿ ನಮ್ಮ ವಿದ್ಯಾ ತುಂಬ ಒಳ್ಳೆ ಸೊಸೆ ಅಂತ ಹೇಳ್ತಾಳೆ. ಸರಿ ಆಯಿತು ರತ್ನ, ನನಗೂ ಕೂಡ ಕೆಲಸ ಇದೆ, ಆದಷ್ಟು ಬೇಗ ಶುಕ್ರವಾರ ಬೆಳಗ್ಗೆ ಎಲ್ಲರನ್ನೂ ಕೂಡ ಕರ್ಕೊಂಡು ಬಂದ್ಬಿಡಿ ಅಂತ ಹೇಳ್ಬಿಟ್ಟು ಕಾಲ್ನ ಕಟ್ ಮಾಡ್ತಾಳೆ. ಅದೇ ಟೈಮ್ಗೆ ಈ ಕಡೆ ರತ್ನ ಕೂಡ ವಿದ್ಯಾನ ನೆನ್ಪು ಮಾಡಿಕೊಂಡು ವಿದ್ಯೆಗೆ ಕಾಲ್ ಮಾಡ್ತಾಳೆ. ಏನವ್ವ ಬೀಗರು ಬಂದು ಸಿಹಿ ಸುದ್ದಿ ಹೇಳಿದ್ರೆ ಮಾತ್ರ ನಮಗೆ ಗೊತ್ತಾಗೋದು ಅಂತ ಹೇಳಿದಾಗ, ಅಯ್ಯೋ ಅವ್ವ ಆ ರೀತಿ ಏನು ಇಲ್ಲ, ಅತ್ತೆ ಮನೆ ನನ್ನ ಹತ್ರ ಹೇಳಿದ್ರು, ನಾನೇ ಫೋನ್ ಮಾಡಿ ವಿಷಯ ಮುಟ್ಟಿಸಿ ಬರೋಕೆ ಹೇಳ್ತೀನಿ ಅಂತ, ಅದಕ್ಕೆ ನಾನು ಸುಮ್ಮನಾದೆ, ನಾನು ಕರೆದೇನೋ ಅತ್ತೆ ಕರೆದ್ರೇನೋ, ಆ ಒಟ್ಟಿನಲ್ಲಿ ದೊಡ್ಡವ್ರು ಕರೆದ್ರೆ ಇನ್ನೂ ಖುಷಿ ವಿಚಾರ ತಾನೇ ಅಂತ ವಿದ್ಯೆ ಹೇಳಿದಾಗ, ಅಲ್ಲ ವಿದ್ಯಾ, ಆ ಮನೆಯವ್ರನ್ನ ಒಂದು ಚೂರು ಬಿಟ್ಕೊಡೋದಿಲ್ಲ ಅಲ್ಲ ನೀನು ಅಂತ ಹೇಳ್ತಾಳೆ. ಹೌದು ಏನು ನಿಮ್ಮ ಅತ್ತೆ ಇವತ್ತು ನಿನ್ನನ್ನು ಹೊಗಳಿದ್ದೇ ಹೊಗಳಿದ್ದು, ಎಲ್ಲರೂ ಕೂಡ ನೀನು ಮಾಡಿರೋ ಕೆಲಸಕ್ಕೆ ತುಂಬ ಖುಷಿ ಪಡ್ತಾ ಇರಬೇಕು ಅಲ್ವಾ ಅಂದಾಗ, ಹೌದು ವಿದ್ಯಾ, ತಾಳಿ ಸರಕೆ ಎಲ್ಲ ತಾಳಿನ ತಗೊಂಡು ಬಂದಿದ್ದಾರಾ ಅಂತ ರತ್ನ ಕೇಳ್ತಾಳೆ. ಹೌದವ್ವ ಎಲ್ಲ ತಗೊಂಡು ಬಂದಿದ್ದಾರೆ. ಇನ್ನೊಂದು ವಿಚಾರ ಏನು ಗೊತ್ತಾ, ಮಾವಯ್ಯ ನನಗೆ 1/4 kg ಬಂಗಾರನ ಕೊಡ್ತಾರೆ ಅಂತ ಹೇಳಿದ ತಕ್ಷಣ ರತ್ನ ಮತ್ತು ಚೆಲುವ ಇಬ್ಬರಿಗೂ ಕೂಡ ಶಾಕ್ ಆಗುತ್ತೆ. ಏನೇ ಹೇಳ್ತಾ ಇದೀಯ ವಿದ್ಯಾ, ಅಷ್ಟೊಂದು ಬಂಗಾರನ? ಹೌದವ್ವ, ಭವಾನಿ ಅಕ್ಕನ ಈ ಮನೆಗೆ ಬರೋ ಹಾಗೆ ಮಾಡಿದೆ ಅಲ್ವಾ, ಆ ಖುಷಿಗೆ ಮಾವನವರು ನನಗೆ ಕೊಡ್ತಾ ಇರೋ ಉಡುಗೊರೆ ಅಂತ ಹೇಳಿದಾಗ, ಏನು ಹೇಳು ವಿದ್ಯಾ, ನೀನು ಒಳ್ಳೆತನಕ್ಕೆ ಆ ದೇವರು ಒಳ್ಳೇದೇ ಮಾಡ್ತಾ ಇದ್ದಾನೆ ಅಂತ ರತ್ನ ಹೇಳ್ತಾಳೆ. ಆದರೂ ಅವ್ವ, ನನಗೆ ಈ ಬಂಗಾರ ಇದೇನು ಆಸೆ ಇಲ್ಲ ಕಣವ್ವ, ನಾನು ಮಾಡಿರೋ ತಪ್ಪನ್ನು ಅವ್ರ ಮುಂದೆ ಒಪ್ಕೋಬೇಕು, ಆವಾಗಲೇ ನನಗೆ ನೆಮ್ಮದಿಯಾಗಿರೋ ಜೀವನ ಸಿಗೋದು ಅಂತ ವಿದ್ಯೆ ಹೇಳ್ತಾಳೆ. ಲೇ ವಿದ್ಯಾ, ನೀನು ಇನ್ನೂ ಕೂಡ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದೀಯಾ ಅಂತ ಹೇಳಿದಾಗ, ಅದೇಗವ ಇರೋಕ್ಕಾಗುತ್ತೆ, ಮನಸ್ಸಲ್ಲಿ ಅಷ್ಟು ದೊಡ್ಡ ಸತ್ಯನ ಇಟ್ಕೊಂಡು ಪ್ರತಿ ಸಲ ಅವ್ರು ನನ್ನನ್ನು ಅಷ್ಟು ಪ್ರೀತಿಯಿಂದ ನೋಡ್ಕೊಳ್ತಾ ಇರಬೇಕಾದ್ರೆ ನನ್ನ ಮನಸ್ಸು ಚುಚ್ಚಿ ಚುಚ್ಚಿ ಸತ್ತೋಗ್ತಾ ಇದೆ ಅವ್ವ. ನಾನು ಹೋಗಿ ಮನಸ್ಸು ಮಾಡಿ ಸತ್ಯನ ಹೇಳೋಣ ಅಂದರೆ ಕ್ವಾಟ್ಲೆ ಅಣ್ಣ ಬೇರೆ ತಡಿತವ್ರೆ, ನನ್ನ ಕೈಯಲ್ಲಿ ಇರೋಕ್ಕಾಗ್ತಾ ಇಲ್ಲ ಕಣವ್ವ, ನಾನು ಈ ಸತ್ಯನ ಮುಚ್ಚಿಟ್ಕೊಂಡು ಬದುಕೋಕ್ಕಾಗೋದಿಲ್ಲ ಅಂತ ಹೇಳಿದಾಗ ವಿದ್ಯಾ, ಈಗ ತಾನೇ ಎಲ್ಲ ಸರಿ ಹೋಗ್ತಾ ಇದೆ, ಅಂಥದ್ರಲ್ಲಿ ನೀನು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ ಅಂತ ಹೇಳ್ತಾಳೆ. ಸತ್ಯ ಗೊತ್ತಾಗಿದ್ದಿನ ಅದೇನಾಗುತ್ತೆ ಏನೋ ಕಣವ್ವ ಅಂತ ವಿದ್ಯೆ ಹೇಳಿದಾಗ, ನೋಡು ಇವಾಗ ಆಗ್ತಾ ಇರೋ ಒಳ್ಳೇದನ್ನ ಫಸ್ಟು ಯೋಚನೆ ಮಾಡು, ಟೈಮ್ ಬಂದಾಗ ಎಲ್ಲದೂ ಕೂಡ ಸರಿ ಹೋಗುತ್ತೆ ಅಂತ ರತ್ನ ಇಲ್ಲಿ ವಿದ್ಯೆಗೆ ಸಮಾಧಾನ ಮಾಡ್ತಾಳೆ. ಅದಾದಮೇಲೆ ಇಲ್ಲಿ ಚಂಪಾಗೆ ಬೇಕು ಅಂತ ಸುಭಾಷ ಮಲ್ಲಿಗೆ ಹೂ ತಗೊಂಡು ಬಂದಿರ್ತಾನೆ. ಚಂಪಾ ಸಾರಿ ಚಂಪಾ ಅಂತ ಹೇಳ್ತಾನೆ. ಯಾಕ್ರಿ ನನ್ನ ಹತ್ರ ಯಾಕೆ ಸಾರಿ ಕೇಳ್ತಾ ಇದ್ದೀರಾ ಅಂತ ಚಂಪಾ ಕೇಳಿದಾಗ, ನಿಜ ಹೇಳ್ಬೇಕಂದ್ರೆ ಮದುವೆ ಆಗಿ ಹೊಸ್ತ್ರಲ್ಲಿ ನಿನ್ನ ಮ್ಯಾಕೆ ಯಾಕೆ ಗೊತ್ತಾ ಆ ರೀತಿ ಕೂಗಾಡಿದ್ದು ಅಂತ ಹೇಳಿದಾಗ, ಅಯ್ಯೋ ಅದೆಲ್ಲ ನನಗೆ ಗೊತ್ತೈತೆ ಬಿಡಿ, ಅವತ್ತು ನೀವು ಕುಡ್ಕೊಂಡು ಬಂದಿದ್ರಿ ಅಲ್ವಾ, ಅವತ್ತು ರಾತ್ರಿ ನೀವೆಲ್ಲ ಸತ್ಯನೂ ಕೂಡ ಹೇಳಿದ್ರಿ, ನಾನು ಅದನ್ನು ತಿಳ್ಕೊಂಡಿದ್ದೀನಿ, ನಿಮ್ಮ ಮೇಲೆ ನನಗೇನು ಕೋಪ ಇಲ್ಲ ಅಂತ ಹೇಳಿದಾಗ, ದಿಟ್ಟವಾಗ್ಲೂ ಕೂಡ ನನ್ನ ಮನಸ್ಸಲ್ಲಿರೋ ನೋವು ನಾನು ನೀನು ಅರ್ಥ ಮಾಡ್ಕೊಂಡೆ ಅಲ್ಲ, ಅಷ್ಟು ಸಾಕು ಚಂಪಾ, ಅದಕ್ಕೆ ನಿನಗೋಸ್ಕರ ನಾನು ಮಲ್ಲಿಗೆ ಹೂ ತೊಗೊಂಡು ಬಂದಿದ್ದೀನಿ ಅಂತ ಹೇಳ್ತಾನೆ. ಏನ್ರಿ ಹೇಳ್ತಾ ಇದ್ದೀರಾ ಮಲ್ಲಿಗೆ ಹೂವು ಅಂದಾಗ, ಹೌದು ಚಂಪಾ, ನೀನು ತಗೊಳ್ತೀಯೋ ಇಲ್ಲೋ ಅಂತ ಭಯದಲ್ಲಿ ಹಾಗೆ ಇಟ್ಕೊಂಡಿದ್ದೀನಿ ಅಂತ ಹೇಳಿದಾಗ, ಏನು ಮಾತಾಡ್ತಾ ಇದ್ದೀರಾ, ಯಾವುದಾದ್ರೂ ಹೆಂಡ್ತಿಗೆ ಮಲ್ಲಿಗೆ ಹೂ ತಂದುಕೊಟ್ರೆ ಯಾರು ತಾನೇ ಬೇಡ ಅಂತಾರೆ, ಹೆಣ್ಣಿಗೆ ಅದೊಂದು ಖುಷಿ ವಿಚಾರ, ನೀವೇ ನನಗೆ ಮುಡಿಸಿ ಅಂತ ಹೇಳ್ಬಿಟ್ಟು ಚಂಪಾ ಹೂವನ್ನ ಸುಭಾಷ ಹತ್ರ ಮುಡಿಸ್ಕೊಳ್ತಾಳೆ. ಹಬ್ಬ ನನ್ನ ನಾಟಕ ಸರಿಯಾಗಿ ವರ್ಕ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಸುಭಾಷ ಫುಲ್ ಖುಷಿ ಆಗ್ಬಿಡ್ತಾನೆ. ಇನ್ನು ರಾತ್ರಿ ಕೂಡ ಇಲ್ಲಿ ಊಟಕ್ಕೆಲ್ಲ ರೆಡಿ ಮಾಡ್ತಾ ಇರಬೇಕಾದ್ರೆ ವಿದ್ಯಾ ಮತ್ತೆ ಈಶ್ವರಿ ಎಲ್ಲರೂ ಕೂಡ ಇರ್ತಾರೆ. ಭದ್ರ ಕೂಡ ಅಲ್ಲಿಗೆ ಬಂದು ಊಟಕ್ಕಂತ ಕುತ್ಕೊಂಡಾಗ ಎಲ್ಲರೂ ಕೂಡ ಬಂದ್ರೆ ಒಂದೇ ಸತಿ ಊಟ ಮಾಡ್ಬೋದು ಅಂತ ಮೌನ ಹೇಳ್ತಾಳೆ. ಭದ್ರ ಬೇಕು ಅಂತಾನೆ ವಿದ್ಯೆ ಸೊಂಟನ ಗಿಲ್ಬಿಡ್ತಾನೆ. ಅವ್ವ ಅಂತ ಜೋರಾಗಿ ಕಿರ್ಚ್ಕೊಂಡಿದ್ದ ತಕ್ಷಣ ಏನಾಯ್ತವ ವಿದ್ಯಾ, ಯಾಕಷ್ಟು ಗಾಬರಿ ಪಟ್ಕೊಂಡೆ ಅಂತ ಮೌನ ಕೇಳಿದಾಗ, ಅಯ್ಯೋ ಏನಿಲ್ಲ ಬಿಡವ, ಬಿಸಿ ಪಾತ್ರೆ ಮುಟ್ಟಿದಾಳೆ ಅದಕ್ಕೆ ಹಾಗಾಗೈತೆ ಅಂತ ಭದ್ರ ಹೇಳ್ತಾನೆ. ಹೌದೌದು ಬಿಸಿ ಪಾತ್ರೆ ಅಂತ ವಿದ್ಯೆ ಹೇಳಿದ ತಕ್ಷಣ ಈಶ್ವರಿ ಬಾ ಸ್ವಲ್ಪ ಹೋಗ್ಬಿಟ್ಟು ಹಪ್ಳ ಕರ್ಕೊಂಡು ಬರೋಣ ಅಂತ ಅಲ್ಲಿದ್ದ ಹೋಗ್ಬಿಡ್ತಾರೆ. ಗೌಡ್ರೆ ನಿಮ್ದು ಇತ್ತೀಚೆಗೆ ಅತಿ ಆಯಿತು ಅಲ್ಲ, ಅವ್ರ ಮುಂದೆ ನನಗೆ ಎಷ್ಟು ಮುಜುಗರ ಆಯಿತು ಗೊತ್ತಾ ಅಂದಾಗ, ಅಯ್ಯೋ ನನ್ನ ಹೆಂಡ್ತಿ ಸೊಂಟ ಮುಟ್ಟೋದಕ್ಕೆ ನನ್ಗೆ ಯಾಕಮ್ಮಿ ಭಯ ಆಗಬೇಕು ಅಂತ ಭದ್ರ ಮತ್ತು ವಿದ್ಯೆ ಇಬ್ಬರು ಕೂಡ ಇಲ್ಲಿ ತುಂಬಾನೇ ನಾಚ್ಕೊಂಡು ಜೊತೆಯಲ್ಲಿ ನಿಂತ್ಕೊಂಡಿರ್ತಾರೆ. ಅದೇ ಟೈಮ್ಗೆ ಅಲ್ಲಿಗೆ ಈಶ್ವರಿ ಕೂಡ ಬರ್ತಾಳೆ. ಬಂದಿದ ತಕ್ಷಣ ಏನವ ವಿದ್ಯೆ, ಆವಾಗ್ಲಿದ್ದ ನಿಮ್ಮ ಅತ್ತೆ ಕರೀತವ್ರೆ, ಹೋಗಿ ಅದೇನು ಕೇಳು ಅಂತ ವಿದ್ಯೆನ ಅಲ್ಲಿದ್ದ ಕಳ್ಸಿದ ತಕ್ಷಣ ಭದ್ರ ಕೂಡ ಹೋಗ್ಬಿಡ್ತಾನೆ. ಏನವ ಇವರಿಬ್ರು ಕೂಡ ಯಾವಾಗ ನೋಡಿದ್ರು ಜೊತೆಯಲ್ಲೇ ಇರ್ತಾರೆ, ನಗ್ತಾನೆ ಇರ್ತಾರೆ, ಅಂದಮೇಲೆ ಇವ್ರು ಏಟ್ ಹತ್ರ ಆಗಿರ್ಬೋದು ಅಂತ ಚಿತ್ರ ಹೇಳ್ದಾಗ, ಹೌದು ಕಣೆ, ಹೌದು, ಹತ್ರ ಆಗಬೇಕು, ಯಾವತ್ತೂ ಬಿಟ್ಟು ಇರೋಕೆ ಆಗಬಾರ್ದು ಅಂತ ಪ್ರೀತಿ ಅವರಿಬ್ಬರು ನಡುವೆ ಬರಬೇಕು. ಆವಾಗಲೇ ತಾನೇ ನಾನು ಕೊಡೋ ಏಟಿಗೆ ಬೆಲೆ ಇರೋದು. ಆವಾಗ ವಿದ್ಯಾ ದೂರ ಆಗಿದ ತಕ್ಷಣ ಈ ಭದ್ರ ವಿಲ ವಿಲ ಒದ್ದಾಡಬೇಕು, ನಾನು ಪ್ರೀತಿ ಮಾಡಿದವಳೆ ಮೋಸ ಮಾಡಿರೋದು ಅಂತ ಅವನು ಅದರಲ್ಲೇ ನರಳಿ ನರಳಿ ಸಾಯಬೇಕು. ಆವಾಗಲೇ ನನ್ನ ಸೇಡಿಗೊಂದು ಅರ್ಥ ಸಿಗೋದು ಅಂತ ಈಶ್ವರಿ ಕೋಪ ಮಾಡ್ಕೊಂಡು ಬಿಡ್ತಾಳೆ. ಅದೇ ಟೈಮ್ಗೆ ವಿನಂತಿ ಮತ್ತು ಅವರವ್ವ ಇಬ್ಬರು ಕೂಡ ಯೋಚನೆ ಮಾಡ್ತಾ ಇರಬೇಕಾದ್ರೆ, ಅವ್ವ 1/4 kg ಬಂಗಾರ ಅವ್ವ, ಅಷ್ಟಕ್ಕೊಂದು ಬಂಗಾರ ವಿದ್ಯೆ ಕೊಡ್ತಾರೆ ಅಂದರೆ ನನಗೆ ಎಷ್ಟು ಹೊಟ್ಟೆ ಉರಿಯಲ್ಲ, ನಿನಗೇನು ಅನ್ನಿಸ್ತಿಲ್ಲೇನವ್ವ? ಮದುವೆಗೆ ನೋಡಿದ್ರೆ ಅಷ್ಟಕ್ಕೊಂದು ಒಡವೆ ಕೊಟ್ಟರು, ಇವಾಗ ನೋಡಿದ್ರೆ ಅಷ್ಟಕ್ಕೊಂದು ಒಡವೆ, ಏನವ್ವ ಇದೆಲ್ಲ ಅಂದಿದ ತಕ್ಷಣ, ಅಯ್ಯೋ ಅವತ್ತು ಆ ಸುಭಾಷನ್ ಮದುವೆ ನಡಿಬೇಕಾದ್ರೆ ಹೇಳ್ದೆ ಈ ಮದುವೆ ನಡೆಯೋದಿಲ್ಲ ಅಂತ, ನೋಡ್ತಾ ಇರೋ ಈ ತಾಳಿ ಶಾಸ್ತ್ರನೂ ಕೂಡ ನೀಟಾಗಿ ನಡೆಯೋದಿಲ್ಲ. ನಾನು ಅವತ್ತಿದ್ದ ಅನುಮಾನ ಪಡ್ತಾ ಇದ್ದೆ ತಾನೆ, ಆ ವಿದ್ಯೆ ಏನೋ ದೊಡ್ಡ ತಪ್ಪು ಮಾಡಿದ್ದಾಳೆ, ಅವತ್ತಿನ ದಿನ ಅದು ಆಚೆ ಬಂದೇ ಬರುತ್ತೆ ಅಂತ. ಅದಕ್ಕೊಳ್ಳೆ ಸಮಯ ತಾಳಿ ಶಾಸ್ತ್ರದ ದಿನನೇ. ಅವತ್ತಿನ ದಿನ ಯಾವುದೋ ಒಂದು ಸತ್ಯ ಆಚೆ ಬರುತ್ತೆ ಕಣೆ ವಿನಂತಿ, ಆ ವಿದ್ಯೆ ಶಾಶ್ವತವಾಗಿ ಮನೆಯಿಂದ ದೂರ ಆಗ್ತಾಳೆ ಅಂದಾಗ, ಏನವ ನೀನು ಆವತ್ತೇನೋ ಅಂದಾಜು ಮೇಲೆ ಹೇಳ್ದೆ ಅದು ಹಾಗೆ ನಡೀತು, ಇದನ್ನು ಕೂಡ ಹಾಗೆ ನಡೆಯುತ್ತೆ ಅಂತ ಹೇಗವ ಹೇಳ್ತೀಯ ಅಂದಾಗ, ಗೊತ್ತಿಲ್ಲ ಕಣೆ ವಿನಂತಿ, ನನಗೇನೋ ಹಾಗೆ ಅನಿಸ್ತಾ ಇದೆ, ಆದರೆ ನೋಡ್ತಾ ಇರೋ ನಾನು ಹೇಳಿರೋದು ಸತ್ಯ ಹಾಗೆ ಆಗುತ್ತೆ ಅಂತ ಇಲ್ಲಿ ಅವರವ್ವ ಮತ್ತು ವಿನಂತಿ ಇಬ್ಬರು ಕೂಡ ಮಾತಾಡ್ಕೊಳ್ತಾರೆ.
ಇನ್ನು
ನೆಕ್ಸ್ಟ್ ಡೇ ಕೂಡ ವಿದ್ಯೆ ಇಲ್ಲಿ ಭದ್ರ ಮತ್ತು ಶಿವರಾಮೇಗೌಡ ಎಲ್ಲರಿಗೂ ಕೂಡ ಕಾಫಿ ಟೀನ ತಂದು ಕೊಡ್ತಾಳೆ. ಅದಾದಮೇಲೆ ವಿದ್ಯಾ ಅತ್ತೆರ ಮುಂದೆ ನನಗೆಲ್ಲರಿಗೂ ಕೂಡ ಮುಜುಗರ ಆಗೋ ಹಾಗೆ ಮಾಡಿದ್ರಿ ಅಲ್ವಾ, ಇವಾಗ ನೋಡಿ ಮಾವಯ್ಯ ಹತ್ರ ನಿಮ್ಮನ್ನ ಹೇಗೆ ಸಿಗಾಕ್ಸ್ತೀನಿ ಅಂತ ಹೇಳ್ಬಿಟ್ಟು ಬೇಕು ಅಂತಾನೆ ಭದ್ರ ಸೊಂಟನ ವಿದ್ಯಾ ಮುಟ್ಬಿಡ್ತಾಳೆ. ಅಪಾಯ ಅಂತ ಜೋರಾಗಿ ಕಿರ್ಚ್ಕೊಂಡಿದ್ದ ತಕ್ಷಣ ಭದ್ರ, ನಾನು ಇಲ್ಲೇ ಇದ್ದೀನಿ ತಾನೆ, ನನ್ನನ್ನು ಯಾಕ್ಲ ಕರೀತಾ ಇದೆಯಾ ಅದು ಅಷ್ಟು ಜೋರಾಗಿ ಅಂದಾಗ, ಏನಿಲ್ಲ ಅಪ್ಪಯ್ಯ ಟೀ ಆರೋಗಿತ್ತು ಅಂತ ಹೇಳ್ತಾನೆ. ಮತ್ತೆ ವಿದ್ಯೆ ಬೇಕು ಅಂತ ಅದೇ ರೀತಿ ಮಾಡ್ತಾಳೆ. ಆವಾಗ ಶಿವರಾಮೇಗೌಡ ಕೋಪ ಮಾಡಿಕೊಂಡು, ನಾನು ಆವಾಗ್ಲಿದ್ದ ನೋಡ್ತಾ ಇದ್ದೀನಿ, ನನ್ನ ಮುಂದೆನೇ ಇಂಥ ಆಟ ಆಡ್ತೀರಾ ಅಂತ ಹೇಳ್ಬಿಡ್ತಾನೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ವಿದ್ಯೆ ಮಾಡಿದ್ದು ಶಿವರಾಮೇಗೌಡಗೆ ಗೊತ್ತಾಯ್ತಾ? ಹಾಗಿದ್ರೆ ವಿದ್ಯೆಗೆ ಬೈತಾರ ಇಲ್ವಾ ಅಂತ ನೋಡಬೇಕು. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.